Guys, ಈ ವಿಡಿಯೋದಲ್ಲಿ ನನಗೆ ಪೇಸ್ನ ಆ್ಯಡ್ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಇದು ಗೇಮ್ ಪೇಸ್ ಆ್ಯಡ್ ಮಾಡದೇ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ನಾನು ಪೇಸ್ ಆ್ಯಡ್ ಮಾಡಿಲ್ಲ. ಸೊ ಪಾರ್ಟ್ 4 ಆಗಿ ಈ ಗೇಮಲ್ಲಿ ಪಾರ್ಟ್ 4 ನಾನು ಮಾಡಿದ್ದೇನೆ, ನೋಡ್ಕೊಂಬನ್ನಿ. ಸೊ ಗೇಮ್ ಹೇಗೆ ಅನ್ನಿಸ್ತು ಅಂತ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. ಕಮೆಂಟ್ ಮಾಡೋದನ್ನು ಮರಿಬೇಡಿ ಗೈಸ್. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಲೋ ಗೇಮರ್ಸ್, ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾವು bus simulator indonesia ಗೇಮ್ನ ಅಲ್ಲಿ ಡ್ರೈವಿಂಗ್ ಮಾಡ್ತಾಯಿದ್ದೀವಿ. ಸೊ ಬನ್ನಿ, ಈ ಗೇಮ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಏನು ಬಿಡ್ತಾನೆ ಇಲ್ಲ ಗಾಡಿನ. ಯಾರಿರದ ರಸ್ತೆಯಲ್ಲಿ ಸಂಚರಿಸೋ ಗಾಡಿ ನಮ್ಮದು. ಸೊ ಗೈಸ್, ಎಂಜಾಯ್ ಮಾಡಿ. ಇವಾಗ ನೋಡಿ, ಫಸ್ಟ್ ಗೇರ್, ಫೋರ್ತ್ ಗೇರ್ ಇದ್ದೀನಿ, ಡೌನ್ ಮಾಡ್ಕೊತೀನಿ ಗೇರ್ನ. ಸೆಕೆಂಡ್ ಗೇರ್ ಬಂದೆ ಅಂದರೆ ಸ್ಪೀಡಾಗಿ ಹೋಗುತ್ತೆ ಗಾಡಿ. ಥರ್ಡ್ ಗೇರ್ ಅಂದರೆ ಗಾಡಿ ನೋಡಿ ಮುಂದೆ ಹೆಂಗೆ ಓಡಿಸ್ತೀನಿ ರ್ಯಾಶಾಗಿ. ಸಿಗ್ನಲ್ ಬೇರೆ ಬಿತ್ತು, ಗಾಡಿ ಸ್ಟಾಪ್ ಮಾಡ್ತೀನಿ. ಸಿಗ್ನಲ್ ಓಪನ್ ಆಯ್ತು. ಕ್ಯಾಮ್ರಾನ ರೊಟೇಟ್ ಮಾಡ್ತೀನಿ ನಿಮಗೋಸ್ಕರ, ನೋಡ್ಕೊಂಬನ್ನಿ ಹೆಂಗಿದೆ ಅಂತ ರೋಡ್ಸ್. ಪೊಲೀಸವರು ಬೇರೆ ಬಂದರು, ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದಾರೆ, ಗಾಡಿ ಸೈಡ್ ಬೇಕು ಅಂತ. ಹಾಕ್ಲೇಬೇಕಲ್ವ? ಇಲ್ಲ ಹೋದ್ರು ಪರವಾಗಿಲ್ಲ, ಸುಮ್ಮನೆ ಹೋಗ್ಬಿಟ್ರು. ಹಂಗೆಲ್ಲ ಅನ್ಸುತ್ತೆ, ಹಾಗೆ ಇರಬೇಕು, ಫಾಲೋ ಮಾಡ್ಕೊಂಡು ಹೋಗ್ತದೆ. ಹಾಗೆ ರಸ್ತೆಯಲ್ಲಿ ಸಂಜೆ ಶಿಶಾ ಹಂಗೆ ಹೋಗ್ತೀನಿ ಹೋಗ್ಬಿಡಲಿ ಸೈಡ್. ಇವಾಗ ರಿಯಲ್ ಗೇಮ್ ಇವಾಗ ಸ್ಟಾರ್ಟ್ ಗೈಸ್. ಬನ್ನಿ ಬನ್ನಿ ಬನ್ನಿ, ಹೆಂಗೆ ಹೋಗ್ತೀನಿ.
ಏ ಸೈಡ್ಗೆ ಹೋಗು ಶಿಷ್ಯ, ಅಣ್ಣ ಬರ್ತಾನೆ, ಗಾಡಿ ಬಿಡು, ದಾರಿ ಬಿಡು, ದಾರಿ ಬಿಡು, ಅಣ್ಣ ಬರ್ತಾನೆ, ದಾರಿ ಬಿಡು, ಅಣ್ಣ ದಾರಿನೇ ಬಿಡು, ಸೈಡ್ ಬಿಡಪ್ಪ. ಮುಂದೆ ಇನ್ನೂ ಇದಕ್ಕಿಂತ ಸ್ಪೀಡಾಗಿ ಓಡಿಸ್ತೀನಿ ಬನ್ನಿ. ಇಂಡಿಕೇಟ್ರ್ ಹಚ್ಚಲ್ಲ, ನೀವು ಈ ಥರ ಮಾಡೋಕೆ ಹೋಗ್ಬಿಡಿ ಗೈಸ್. ಮಾತ್ರ ಇಂಡಿಕೇಟ್ರ್ ಆನ್ ಮಾಡ್ಕೊಂಡು ಬನ್ನಿ, ಮತ್ತೆ ಇಲ್ಲ ಅಂದರೆ ಹಿಂದೆ ಇರೋನು ಏನಾದರೂ ಮುಂದಕ್ಕೆ ಬಿಡ್ತಾನೆ ಗಾಡಿ. ಓಹೋ ಹೋ, ಇರಪ್ಪ ಇರಪ್ಪ, ಒಂದು ಸ್ವಲ್ಪ ಇರಪ್ಪ. ಏನು ಬರು ನೀನು ಬರ್ತೀಯ? ಓವರ್ಟೇಕ್ ಮಾಡೋಣ ಗಾಡಿನ ಬೇಗ. ಏಯ್ ಸೈಡ್ ಹೋಗಲಿ, ಹಾರ್ನ್ ಹಾಕ್ತಾ ಇದ್ದಾನೆ, ಹಾರ್ನ್ ಹಾಕಿದ್ರೆ ಸೈಡ್ ಕೊಡ್ಬೇಕಂತ ಗೊತ್ತಾಗಲ್ಲ. ಗೇಮ್ ಸ್ಟಾರ್ಟ್ ಗೈಸ್, ಡ್ಯಾಶ್ ಓಡಿಸ್ತೀನಿ ನೋಡಿ, ಎಂಜಾಯ್ ಮಾಡಿ. ಮಾತ್ರ ಕಂಟೆಂಟ್ ಕೊಡ್ತಾ ಇರ್ತೀವಿ, ಎಂಜಾಯ್ ಮಾಡ್ತಾನೆ ಇರ್ತೀವಿ ಗೈಸ್. ನಾವಿರೋದೇ ಕಂಟೆಂಟ್ ಕೊಡೋಕ್ಕೆ, ನೀವಿರೋದೇ ಎಂಜಾಯ್ ಮಾಡೋಕೆ. ಬಿಟ್ರೆ ಯಾರು ಬೇರೆ ಇಲ್ಲ ಇಲ್ಲಿ, ಇದ್ರೆ ಅಷ್ಟೇ ಹಿಡ್ದಾಕ್ಬಿಡ್ತಾರೆ. ಬೇಗ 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 ಹೋಗ್ರಿ. ಡ್ರೈವರು ಇವನು ಗಾಡಿ ನೋಡಿ ಎಷ್ಟೊಂದು ಸ್ಪೀಡಾಗಿ ಬರ್ತಾಯಿದೆ, ಸೈಡಾಗಿ ಬಿಡು. ಏನು ಸೈಡ್ ನನ್ನ ಮಗ ಯಾರು ಇಲ್ಲ, ಹೋಗ್ ಸೈಡ್ ಇದ್ದ. ಇವತ್ತು ಯಾಕೋ ಸ್ವಲ್ಪ ಸ್ಲೋ ಆಗಿದ್ದಾನೆ, ಇನ್ನೇನು ಟೆನ್ಷನ್ ಇಲ್ಲಿ ಇದ್ದ ಅಂತ ಕಾಣಿಸುತ್ತೆ. ಗಾಡಿ ಫುಲ್ಲು ಸ್ಪೀಡಾಗಿ ಓಡಿಸ್ತಾ ಇದ್ದ. ಏಯ್ ಸೈಡ್ ಕೊಡು ಶಿಷ್ಯ, ದಾರಿ ಬಿಡು, ದಾರಿ ಬಿಡು, ದಾರಿ ಬಿಡು ಬೇಗ. ಹೋಗ್ತಾನೆ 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 ಗೈಸ್. ನೆಕ್ಸ್ಟ್ ಇದೊಂದು ಗಾಡಿ ಬೇರೆ. ಇರಪ್ಪ ಸೈಡ್ ಕೊಡ್ತೀನಿ ಇರು, ಒಂದು ಸ್ವಲ್ಪ ಡೌನ್ ಮಾಡ್ಕೊತೀನಿ, ಯಾಕಂದರೆ ಹತ್ಕೊಂತಲ್ಲ ಅದಕ್ಕೆ. ಡ್ರೈವರ್ ನಾನೇ ಅಲ್ವಾ, <laughs> ನಾನೇ ಹೊಡಿತಾ ಇರೋದು, ಡ್ರೈವರ್ಗೆ ಸುಮ್ಮನೆ ಬೈಬೇಡ. ಈ ಡ್ರೈವರ್ ಅಂದರೆ ಈಗ ಪಾಪ ಇರೋದು, ಯಾಕಂದರೆ ಓಡಿಸ್ತಾ ಇರೋದು ನಾನು, ಡ್ರೈವರ್ ಏನು ಮಾಡೋಕ್ಕಾಗುತ್ತೆ, ಕೆಲಸ ಅವ್ನು ಮಾಡ್ತಾ ಇದ್ದಾನೆ ಪಾಪ. ಏಯ್ ಸೈಡ್ ಕೊಡು, ಸ್ವಲ್ಪ ಸೈಡ್ ಕೊಡು, ಹೆಂಗೆ ಓಡಿಸ್ತಾನೆ ನನ್ನ ಕೈ ಕೊಟ್ಟು ನೋಡು, ನನ್ನ ಡ್ರೈವರ್ ಹೆಂಗೆ ಓಡಿಸ್ತಾನೆ, ಫುಲ್ಲು ಸ್ಪೀಡಾಗಿ ಹೋಗ್ತಾನೆ. ಬರೋ ಸೈಡ್ ಬರೋ, ಜೀವನ ಯಾರು ಒಡ್ಡ ಬಂದ್ಬಿಟ್ಟ. ಗೇರ್ ಡೌನ್ ಮಾಡಿ, ಈ ಗೇರ್ ಡೌನ್ ಮಾಡೋದಿದೆಯಲ್ಲ ತುಂಬ ಬೇಜಾರು. ಇನ್ನು ಗೇರ್ನ ಹಾಕ್ಕೊಳೋದು ಬೇಜಾರಾಗಲ್ಲ, ಗೇರ್ ವಾಪಸ್ ರಿವರ್ಸ್ ಬರೋದಿದೆಯಲ್ಲ ಅದು ತುಂಬ ಬೇಜಾರಾಗ್ಬಿಡುತ್ತೆ ನಮ್ಗೆ. ಯಾಕಂದರೆ ಹಾಕಬೇಕು ತೆಗಿಬೇಕು ಗೇರು, ಹಾಕೋದು ಇಷ್ಟ ಗೇರ್ನ ಗೇರ್ ಈಸಿ, ಆದರೆ ಹಾಕೋಕೆ ಬೇಜಾರಾಗ್ಬಿಡುತ್ತೆ ನಮ್ಮ ಡ್ರೈವರಿಗೆ. ತಿರ್ಗಾ ಇರೋ ಯಾರಾದರೂ ಬಂದರೆ ಬರ್ತಾರೆ, ಒಬ್ಬರಾದ್ರೂ ಬರಲೇಬೇಕು. ಹಾಂ ಬಂದ ಅಣ್ಣ, ಅಣ್ಣ ದಾರಿ ರೋಡ್ ಬಿಟ್ಟ, ರೋಡ್ ಬಿಟ್ಟ, ಇಲ್ಲ ಅಂದರೆ ಗಾಡಿ ಪಾಸ್ ಆಗ್ತಿರಲಿಲ್ಲ, ರೋಡ್ ಚಿಕ್ಕದಿದೆಯಲ್ಲ ಅದಕ್ಕೆ. ಓ ಓ ಓ ಓ ಓ ಬಿಡ್ತೀರೇ ಡ್ರೈವರು, ಆಂಬುಲೆನ್ಸ್ ಕಣೋ ಅದು. ಮನೆ ಗುದ್ದಿದ್ರೆ ಅಷ್ಟೇ ನಿನ್ನ ಕತೆ. ಪಾಪ ಅದು ಆಂಬುಲೆನ್ಸ್ ತನ್ನ ಕರ್ತವ್ಯ ತಾನು ಮಾಡ್ತಾ ಇದೆ. ಸೊ ಸೈಡ್ ಬಿಡೋಣ, ಸೈಡ್ ಬಿಡೋಣ, ಆಂಬುಲೆನ್ಸ್ ಸೈಡ್ ಕೊಡಬೇಕಿತ್ತು, ಆದರೆ ಆಂಬುಲೆನ್ಸ್ ಅವ್ನು ಸ್ಲೋ ಹೋಗ್ತಾ ಇದ್ದಾನೆ, ಅದಕ್ಕೆ ನಾವೇ ಓಡಾಕ್ಬಿಟ್ಟು ನೋಡಿ ಗೈಸ್. ಆಂಬುಲೆನ್ಸು ಸೈಡ್ ಕೊಟ್ಟಿಲ್ಲ ಅಂತ, ಯಾಕಂದರೆ ಅವನು ಸ್ಲೋ ಆಗಿ ಹೋಗ್ತಾ ಇದ್ದಾನೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಕರ್ನಾಟಕದಲ್ಲಿ ಆಂಬುಲೆನ್ಸ್ ನೋಡಬೇಕು, ಡ್ರೈವರ್ಗಳು ಹೆಂಗೆ ಸ್ಪೀಡಾಗಿ ಓಡಿಸ್ತಾರೆ, ಈ ಥರ ಹೊಡೆಯೋರೇ ಇಲ್ಲ ಗಾಡಿನ. ಅವರು ಪ್ರಾಣ ಪಣಕ್ಕಿಟ್ಟಾದರೂ ಗಾಡಿ ಆಂಬುಲೆನ್ಸ್ನ ಅಲ್ಲಿರೋ ಜೀವನ ಉಳಿಸ್ತಾರೆ guys. So hands up you the ambulance drivers. ಏಯ್ ಸ್ಪೀಡಾಗಿ ಓಡಿಸೋ, ಗೇರ್ ಡೌನ್ ಮಾಡ್ಬೇಕಲ್ಲ, ಗಾಡಿ ಓಡಿಸ್ತಾ ಇದೆ ನೋಡಿ ಗೈಸ್, ಹೆಂಗೆ ಓಡಿಸ್ತಾ ಇದ್ದಾನೆ ಗಾಡಿ ಡ್ರೈವರು. ಬನ್ನಿ ಬನ್ನಿ ಬನ್ನಿ. ಓ ಸ್ಲೋ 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 ಮಾಡ್ಕೊಳ್ಳಿ, ಆಂಬುಲೆನ್ಸ್ ಬಿಡುತ್ತೆ ನಿಮ್ಮ ಅಜ್ಜಿ. ಇಂಡಿಕೇಟ್ರ್ ಅದ್ರ ಹಾಕಲಿ, ಇಂಡಿಕೇಟ್ರ್ ಹಾಕಕ್ಕೇನೋ ನಿಮಗೆ ಗೊತ್ತೇನು. ಗಾಡಿ ಹೆವಿ, ಗಾಡಿ ಜಾಸ್ತಿ ಇದೆ, ಗಾಡಿ ಕಾಣಿಸ್ತಾ, ಅದಕ್ಕೆ ಸ್ಪೀಡಾಗಿ ಓಡಿಸ್ತಾ ಇದ್ದಾನೆ. ಫುಲ್ ಸ್ಪೀಡಾಗಿ 120 ಮೇಲೆ ಓಡಿಸ್ತಾ ಇದ್ದಾನೆ ಇನ್ನು ಗಾಡಿ.
ಪಾರ್ಟ್ 2ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಗೈಸ್, ಪಾರ್ಟ್ 2 ಬರುತ್ತೆ.
ತಕೊಳ್ಳಿ. ಏ ಇವನು ಯಾವನು ಗುರು ಇಲ್ಲಿ, ಇವನು ಗುದ್ದಿಸ್ಕೊಂತಾನೆ ಇವನು ಅವಾಗಿಂತ.
ಸೊ ಈ ವಿಡಿಯೋದಲ್ಲಿ ಇಷ್ಟೇ ಎಂಡ್ ಮಾಡ್ತಾಯಿದ್ದೀನಿ ವಿಡಿಯೋನ.
ಏ ಇರೋ ಇರೋ ಇರೋ,
ಸೊ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು ಗೈಸ್.
ಕುತ್ಕೊಳ್ದಿಯಲ್ಲ, ಕುತ್ಕೊಲ್ ಗುರು. ಏ ಇರೋಕೆ, ಏ ಬಂದ್ಬಿಡ್ತಾನಲ್ಲಪ್ಪ ನನ್ನ ಗಾಡಿ ಅಡ್ಡ ಬರ್ತಾನೆ. ಏಯ್ ಎಲ್ಲ ಬರೋದು ನಿಲ್ಲಿ, ಇಂಡಿಕೇಟ್ರ್ ಹಾಕಿ.
ನೆಕ್ಸ್ಟ್ ಪಾರ್ಟ್ 2 ಬರುತ್ತೆ ಗೇಮರ್ಸ್, ಅದು ಕೂಡ ಇದೇ ಥರ ಇದೇ ನೋಡ್ಕೊಂಡು ಈ ಗೇಮ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ.
ಆದರೂ ಸರ್ವಿಸ್ ಬಿಟ್ಟಿದ್ದೆ.